ಮಹಾಸ್ವಾಮಿಗಳನ್ನ ಸ್ಮರಣೆ ಮಾಡಿ, ಗಂಗೆಪೀಠದ ಪ್ರಥಮ ಜಗದ್ಗುರು ಪೂಜ್ಯ ಲಿಂಗೈಕ್ಯ ಜಯದೇವ ಮಹಾಸ್ವಾಮಿಗಳಲ್ಲಿ ಭಕ್ತಿಯಿಂದ ನಮಿಸಿ, ಇವತ್ತು ಈ ಸಮಾರಂಭದ ದಿವ್ಯ ಮತ್ತು ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಗಾಣಿಗ ಗುರುಪೀಠದ ಜಗದ್ಗುರುಗಳಾಗಿರ್ತಕ್ಕಂಥ ಪೂಜ್ಯ ಡಾಕ್ಟರ್ ಜಯಬಸವ ಕುಮಾರ ಮಹಾಸ್ವಾಮಿಗಳಿಗೆ ಅತ್ಯಂತ ಭಕ್ತಿಯಿಂದ ಹಣೆಮಿಡಿದು, ಪೂಜ್ಯ ಸಿದ್ಧಮುಕ್ತ ಮತ್ತು ಅಡವಿಲಿಂಗ ಮಹಾರಾಜರ ಅನುಪಸ್ಥಿತಿಯಲ್ಲಿ ಅವರನ್ನು ಸಹಿತ ಸ್ಮರಿಸಿ, ಸಿದ್ಧಾರೂಢ ಪರಂಪರೆಯ ಶ್ರೀಮಠದ ಪೂಜ್ಯರಾಗಿರ್ತಕ್ಕಂಥ ಶಂಕರಾನಂದ ಮಹಾಸ್ವಾಮಿಗಳಲ್ಲಿ ಹಣೆಮಿಡಿದು ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಮತ್ತು ಶ್ರೀ ಸುಗ್ಲಂ ತಾಯಿಯವರಲ್ಲಿ ಭಕ್ತಿಯಿಂದ ನಮಿಸಿ, ಈ ಸಮಾರಂಭದ ಘನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ರಾಜ್ಯ ಕಂಡ ಒಬ್ಬ ಅಪರೂಪದ ನಾಯಕರು, ಅಥಣಿ ಭಾಗದ ಶಾಸಕರು, ಹಿಂದಿನ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಹಿರಿಯರಾದ ಶ್ರೀ ಲಕ್ಷ್ಮಣ್ ಸವದಿ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ ನಿರ್ಗಮಿಸಿರ್ತಕ್ಕಂಥ ಈ ಅವಿಭಾಜ್ಯ ಜಿಲ್ಲೆಯಲ್ಲೇ ಅತ್ಯಂತ ಸರಳ ವ್ಯಕ್ತಿತ್ವದಿಂದ ನಮ್ಮೆಲ್ಲರಿಗೂ ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ಪಿ ಸಿ ಗದ್ದಿಗೌಡರವರೇ, ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಆತ್ಮೀಯರಾದ ಎಂ ಬಿ ಪಾಟೀಲ್ರೇ, ಈ ಭಾಗದ ಹಿರಿಯರು ಮಾನ್ಯ ಸಂಸದರಾಗಿರ್ತಕ್ಕಂಥ ಹಿಂದಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ಹಿರಿಯರಾದ ನಿರ್ಗಮಿಸಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರೇ, ಇಡೀ ಕಾರ್ಯಕ್ರಮದ ಮೇಲುಸ್ತುವಾರಿಯನ್ನ ವಹಿಸುವ ಜೊತೆಗೆ ಬಹಳ ಅರ್ಥಪೂರ್ಣವಾಗಿ ಸಮಾಜದ ನೋವು ನಲಿವುಗಳ ಬಗ್ಗೆ, ಪ್ರಚಲಿತ ರಾಜಕೀಯ ವಿದ್ಯಮಾನಗಳ ಬಗ್ಗೆ, ಹಾಗೆಯೇ ಭವಿಷ್ಯದ ಸಮಾಜದ ಚಿಂತನೆಗಳನ್ನ ಬಹಳ ಅರ್ಥಪೂರ್ಣವಾಗಿ ಮಾತನಾಡಿರ್ತಕ್ಕಂಥ ಆತ್ಮೀಯರಾದ ಸೋದರರಾದ ಶ್ರೀ ಮಲ್ಲಿಕಾರ್ಜುನ ಮೋದಿ ಅವರೇ, ಕೋಟೆ ನಾಡಿನಿಂದ ಈಗ ತಾನೇ ನಮ್ಮೆಲ್ಲರಿಗೆ ಬಹಳ ಅರ್ಥಪೂರ್ಣವಾಗಿ ಮಾತನಾಡಿರ್ತಕ್ಕಂಥ ಶ್ರೀ ಕೆ ಸಿ ವೀರೇಂದ್ರ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ನಾಲ್ಕನೇ ಭಾಗದ ಶಾಸಕರು, ಸರಳತೆ ಇನ್ನೊಂದು ಹೆಸರಾಗಿರ್ತಕ್ಕಂಥ ಶ್ರೀ ವಿಠಲ್ ಕಡಂದೇವ್ ಅವರೇ, ದೇವರಹಿಪ್ಪರಗಿ ಕ್ಷೇತ್ರದ ಶಾಸಕರು ಆತ್ಮೀಯರಾದ ರಾಜುಗೌಡ ಪಾಟೀಲ್ರೇ, ಈ ಭಾಗದ ನಮ್ಮೆಲ್ಲರಿಗೂ ಹಿರಿಯರು, ಮಾಜಿ ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥ, ಬಹುತೇಕ ಈ ಕಾರ್ಯಕ್ರಮದಲ್ಲಿ ನನ್ನನ್ನ ಬಹಳ ಪ್ರೀತಿಯಿಂದ ಗೌರವಿಸಿರ್ತಕ್ಕಂಥ ಸೋದರರಾದ ಬಿ ಜಿ ಪಾಟೀಲ್ರೇ, ಮಾಜಿ ಸಚಿವರಾಗಿರ್ತಕ್ಕಂಥ ಹಿರಿಯರಾದ ಎಸ್ ಕೆ ಬೆಳಗುಂದಿ ಅವರೇ, ಸಿಂದಗಿ ಭಾಗದ ಮಾಜಿ ಶಾಸಕರು ಆತ್ಮೀಯರಾದ ಶ್ರೀ ರಮೇಶ್ ಭೂಸನೂರ್ ಅವರೇ, ಬಹುತೇಕ ಅವಿಭಾಜ್ಯ ಜಿಲ್ಲೆಯಲ್ಲಿ ಬಹಳ ಸರಳತೆಯಿಂದ ಎಲ್ಲರನ್ನ ಪ್ರೀತಿಸ್ತಕ್ಕಂಥ ಹಿರಿಯರಾದ ಮಾಜಿ ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥ ಜಿ ಎಸ್ ನ್ಯಾಮಗೌಡ್ರೆ, ಆನಂದ್ ನ್ಯಾಮಗೌಡರು ಬರ್ಬೇಕಾಗಿತ್ತು. ಆದ್ರೆ ಅವರ ಬ್ಯಾಂಕಿನ ಟೀಮ್ನೊಂದಿಗೆ ಒಂದು ಪ್ರವಾಸ ಇರೋದ್ರಿಂದ ನನಗೆ ವಿನಂತಿ ಮಾಡಿದ್ದಾರೆ. ಅವರ ಪರವಾಗಿ ಶುಭಾಶಯಗಳನ್ನು ಕೋರಿದ್ದಾರೆ. ಅವರ ಸಹಿತ ನಾನು ಈ ಸಂದರ್ಭದಲ್ಲಿ ಸ್ಮರಿಸಿ, ದೊಡ್ಡಣ್ಣವರು ಬರಬೇಕಾಗಿತ್ತು, ಅವರ ಹಳೆಯ ರೂಪದಲ್ಲಿ ಬಂದಿದ್ದಾರೆ ಅಂತ ನಾವು ಕೂಡ ಇವತ್ತು ಭಾವಿಸಿಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳಿ, ಈ ಕಾರ್ಯಕ್ರಮಕ್ಕೆ ಮೊದಲಿಗೆ ಪ್ರಾಸ್ತಾವಿಕವಾಗಿ ಕಾರ್ಯಕ್ರಮದ ವಿಚಾರಧಾರೆಗಳನ್ನು ನಮ್ಮೆಲ್ಲರಿಗೂ ಇಟ್ಟಿರ್ತಕ್ಕಂಥ ಈ ಭಾಗದ ಯುವ ನಾಯಕರಾಗಿರ್ತಕ್ಕಂಥ ದಾವಸಾಹೇಬ್ ಪಾಟೀಲ್ರೇ, ನೀಲಗಿ ಅವರೇ, ಬಾಬು ಸರ್ ಮೇತ್ರಿ ಅವರೇ, ಅಣ್ಣಪ್ಪ ಸರ್ ಪೀಡೂರ್ ಅವರೇ, ಮಾಧವ್ ಸರ್ ಗಡ್ಡದವರೇ, ಸೋದರಿ, ಈ ಭಾಗ ಕಂಡ ಒಬ್ಬ ಅತ್ಯಂತ ಹಿರಿಯ ಜೀವಿ, ಮೂರು ಸಲ ಶಾಸಕರಾಗಿ ಪೂರ್ವಿ ಈ ಸಮುದಾಯ ಮೀಸಲಾತಿಗೆ ಬರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ದಿವಂಗತ ಆರ್ ಆರ್ ಕಲ್ಲೂರವರ ಸೊಸೆಯಂದರಾಗಿರ್ತಕ್ಕಂಥ ಸೋದರಿ ಸೌಮ್ಯ ಕಲ್ಲೂರ್ ಅವರೇ, ಭೀಮು ಬಿರಾದರ್ ಅವರೇ, ಬಹುತೇಕ ತಾಂಬಾ ಭಾಗದಲ್ಲಿ ನಮ್ಮೆಲ್ಲರೂ ಅತ್ಯಂತ ಆತ್ಮೀಯರಾಗಿ ಸುಭಾಸಣ್ಣ ಕಲ್ಲೂರ್ ಅವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ಶಕುಂತಲಾ ಕಲ್ಲೂರ್ ಅವರೇ, ಆರ್ ಜಿ ಪಾಟೀಲ್ ಬಹುತೇಕ ಈ ತಾಲೂಕಿನ R S S B J P ಸಂಘಟನೆಗೆ ಮೂಲ ಸ್ವರೂಪವನ್ನು ನೀಡಿರ್ತಕ್ಕಂಥ ಆತ್ಮೀಯರಾದ ರಾಷ್ಟ್ರೀಯ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥ ಪ್ರೊಫೆಸರ್ ಸಿದ್ಲಿಂಗ್ ಹಿಂಜಗಿ ಅವರೇ, ಜಿಲ್ಲಾ ಗಾಣಿಗ ಸಮುದಾಯದ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ವಿ ಕಾಸೋಡಿ ಅವರೇ, ಬಹುತೇಕ ಈ ಕಾರ್ಯಕ್ರಮದ ಮೂಲ ಆ ಚಿಂತನೆಯನ್ನು ಇಟ್ಟುಕೊಂಡವರಲ್ಲಿ ಒಬ್ಬರಾಗಿರ್ತಕ್ಕಂಥ ತಾಲೂಕಾ ಗಾಣಿಗ ಸಮುದಾಯದ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಗಾಣಿಗ ಅವರೇ, ರೇಣುಸಿದ್ದೇಶ್ವರ ಸಹಕಾರಿ ಬ್ಯಾಂಕ್ ಅನ್ನು ಸ್ಥಾಪನೆ ಮಾಡುವ ಮುಖಾಂತರ ಈ ಭಾಗದಲ್ಲಿ ಸಹಕಾರಿ ಚಳವಳಿಗೆ ಬ್ಯಾಂಕ್ ಸ್ವರೂಪದಲ್ಲಿ ಸಮರ್ಪಣಾ ಭಾವದಲ್ಲಿ ಶ್ರಮಿಸಿರ್ತಕ್ಕಂಥ ಹಿರಿಯರಾದ ಡಾಕ್ಟರ್ ಅಶೋಕ್ ಪಾಟೀಲ್, ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಮೊನ್ನೆ ತಾನೇ ಚುನಾಯಿತಗೊಂಡಿರ್ತಕ್ಕಂಥ ಹಿರಿಯ ಸಹಕಾರಿ ಧುರೀಣರಾಗಿರ್ತಕ್ಕಂಥ ಹತ್ತಳಿಯ ಹಿರಿಯರಾದ ಸಿದ್ದಾರ್ಥ ಸೌಕರ್ ಸಿದ್ದಾರ್ಥ ಸೌಕರ್ಯ, ಇನ್ನೊಬ್ಬರ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಅದೇ ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆಗೆ ಮೊನ್ನೆ ನಡೆದ ಚುನಾವಣೆಯಲ್ಲಿ ಆಯ್ಕೆಗೊಂಡಿರ್ತಕ್ಕಂಥ ಹಿರಿಯರಾದ ರೇವಣಪ್ಪನ ಪಾಟೀಲ್ರೇ, ಹಿರಿಯರಾದ ಎಸ್ ಎಸ್ ಲೋಣಿ ವಕೀಲರೇ, ಸಿದ್ದರಾಮ ವಕೀಲರೇ, ಮಾಜಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅರಕೇರಿ ಅವರೇ, ಮತ್ತು ನೀವು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಅದು ದತ್ತಾತ್ರೇಯ ಪಾಟೀಲ್ ಆಗಿರ್ಬೋದು, ತಂದೆಯವರಾಗಿರ್ಬೋದು, ಹೊಸಮನೆಯವರಾಗಿರ್ಬೋದು, ಭೀಮೇಗೌಡ ಪಾಟೀಲ್ರು, ಗಣೇಶ ಸರ್ ಎಲ್ಲ ಒಬ್ಬರಿಗೆ ಯಾರು ಹೆಸರು ತಪ್ಪು ತಿಳ್ಕೊಂಡು ಹೋಗ್ಬೇಡ್ರಿ. ನಾನು ಹೊರಗಡೆ ಹೇಳಿದ್ರೆ ಆದ್ರೆ ಬಹಳ ಆಗಿದೆ. ಹೇಳ್ಬೇಕಂತ ಹೇಳೋದು ಇನ್ನೂ ಬಹಳ ದೊಡ್ಡ ಇಷ್ಟು ದೊಡ್ಡದದೆ. ಅದಕ್ಕೆ ನಾವು ಎಲ್ಲ ಯಾರೋ ತಪ್ಪಾಗಿ ಭಾವಿಸಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಈ ತಾಲೂಕಿನ ಈ ಗಂಡು ಮಟ್ಟಿನ ಈ ಭಾಗದ ವತಿಯಿಂದ ನಿಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿ, ವಿಶೇಷವಾಗಿ ಬೇರೆ ಜಿಲ್ಲೆಗಳಿಂದ ಈ ಕಾರ್ಯಕ್ರಮಕ್ಕೆ ಆಹ್ವಾನಿತರಾಗಿ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯರೇ, ನನ್ನ ತಾಲೂಕಿನ ಈ ಜಿಲ್ಲೆಯ ಎಲ್ಲ ಪ್ರಬುದ್ಧ ಆತ್ಮೀಯ ಸಮಾಜದ ಮತ್ತು ಎಲ್ಲ ಸಮಾಜದ ಬಂಧುಗಳೇ, ಮಾಧ್ಯಮದ ಗೆಳೆಯರೇ, ಆತ್ಮೀಯರೇ, ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನ ಸಾಕ್ಷೀಕರಿಸ್ತಾ ಇದ್ದೀವಿ ನಾವೆಲ್ಲ. ಬಹುತೇಕ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಈ ಪ್ರಪಂಚದಲ್ಲಿ ಅವರ ಬದುಕು, ಅವರ ಸರಳತೆ ಬಹುತೇಕ ನಮ್ಮೆಲ್ಲರಿಗೂ ಸಹಿತ ಅವರ ಜೊತೆಗೆ ಸ್ವಲ್ಪ ಸಮಯ ನೀಡತಕ್ಕಂಥ ಅವಕಾಶ ಭಗವಂತ ಏನು ಕೊಟ್ಟಿದ್ದ, ನಾನು ಅದಕ್ಕಾಗಿ ಆ ಭಗವಂತನಲ್ಲಿ ಇವತ್ತು ಅತ್ಯಂತ ಪ್ರೀತಿಯಿಂದ ಅವರನ್ನ ಸಮೀಪದಿಂದ ನೋಡ್ತಕ್ಕಂಥ ಅವರ ವಿಚಾರಧಾರೆಗಳನ್ನ ಅಳವಡಿಸ್ತಕ್ಕಂಥ ಒಂದು ಅವಕಾಶ ಭಗವಂತ ಕೊಟ್ಟಿದ್ದ, ನಾವೆಲ್ಲ ಧನ್ಯರಾಗಿದ್ದೀವಿ ಅಂತ ಹೇಳಿ ನಾನು ಇವತ್ತು ಭಾವಿಸ್ಕೊತೀನಿ. ಯಾರು ಸಿಗ್ತಾರೆ ಸಿದ್ದೇಶ್ವರ ಮಹಾಸ್ವಾಮಿಗಳಂತ ಸ್ವಾಮಿಗಳು ನಾವು? ಆ ಸೂಕ್ಷ್ಮತೆ, ಅವರ ಶಾಂತತೆ, ಅವರ ವಿದ್ವತ್ವ, ಅವರ ವಿಚಾರಧಾರೆಗಳು, ಸರ್ವರನ್ನ ಪ್ರೀತಿಸ್ತಕ್ಕಂಥ ಮನೋಭಾವನೆ, ಅವರನ್ನ ಕಂಡಿರ್ತಕ್ಕಂಥ ನಾವೆಲ್ಲ ಬಹುತೇಕ ಧನ್ಯರು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅಂತವರ ಹೆಸರಿನಲ್ಲಿ ಇವತ್ತು ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹುತೇಕ ಅವರ ಅಪೇಕ್ಷೆ ಇರಲಿಲ್ಲ, ನನ್ನ ಕುರುವು ಸಹಿತ ಉಳಿಬಾರ್ದು ಅಂತಕ್ಕಂಥ ಅವರ ಚಿಂತನೆಯಿಂದ ನಮ್ಮ ಮನೆಗಳಿದೆ. ಆದ್ರೆ ಅವರ ಭಾವನೆ ಅದಾಗಿತ್ತು. ಅವರ ಸಿದ್ದೇಶ್ವರ ಮಹಾಸ್ವಾಮಿಗಳು ಸೂರ್ಯ ಚಂದ್ರವರೆಗೂ ನಮ್ಮ ಮಧ್ಯದಲ್ಲಿ ಇರಬೇಕು ಅಂತಕ್ಕಂಥ ಚಿಂತನೆಯಿಂದ ಅಂತವರ ಹೆಸರನ್ನ ನಾವು ಸದಾ ಸ್ಮರಣೆ ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ಭಾವನೆಯಿಂದ ನಾವು ಅವ್ರನ್ನ ಸ್ಮರಿಸಬೇಕಾಗ್ತದೆ. ನಾವೆಲ್ಲ ನೋಡಿದ್ದೀವಿ. ಆದ್ರೆ ಮುಂದಿನ ಜನಾಂಗಕ್ಕೆ ಅವರ ಆದರ್ಶಗಳನ್ನ, ಅವರ ಬದುಕಿರ್ತಕ್ಕಂಥ ಸ್ವರೂಪಗಳನ್ನ ಅವರ ನೆನಪಿನಲ್ಲಿ ಮುಡುಪಾಗಿಡಬೇಕಾದದ್ದು ನಾಗರಿಕ ಸಮಾಜದ ನಮ್ಮೆಲ್ಲರ ಕರ್ತವ್ಯ. ಆ ದೃಷ್ಟಿಯಿಂದ ಅವರನ್ನ ಸ್ಮರಿಸತಕ್ಕಂಥ ಕಾರ್ಯ ಇವತ್ತು ಮಾಡ್ತಾ ಇದ್ದೀವಿ. ಅದು ಇದಕ್ಕೆ ಭವಿಷ್ಯದ ಮಕ್ಕಳಿಗೆ ಈ ಸಮುದಾಯದ ಚಿಂತನೆಗಳನ್ನ, ಆ ಮಕ್ಕಳ ಭವಿಷ್ಯವನ್ನ ಎಲ್ಲ ವಿಧದಲ್ಲಿ ಸಾಗಲಿಕ್ಕೆ ಅದು ವಿಶೇಷವಾದಂತಹ ಅರ್ಥ ಇರ್ತದಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಅಂತ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ವಿಶೇಷವಾಗಿ ಪೂಜ್ಯ ಮಹಾಸ್ವಾಮಿಗಳನ್ನ ನಾನು ಅಭಿನಂದಿಸ್ತೇನೆ.
ಈ ಭಾಗಕ್ಕೆ ಬಂದು ಬಹುತೇಕ ಕುಂಬಾರ ಅವ್ರನ್ನ, ದೇವೇಂದ್ರ ಕುಂಬಾರ ಅವ್ರನ್ನ ಅಭಿನಂದಿಸ್ತೀನಿ. ಬಹಳ ಒಳ್ಳೆಯ ಕಾರ್ಯಕ್ಕೆ ಅವರು ಇವತ್ತು ತಮ್ಮ ಸಹಾಯವನ್ನ, ಭೂಮಿ ದಾನವನ್ನ ಮಾಡಿದ್ದಾರೆ. ಆ ಪೂಜ್ಯರು ಸಿದ್ಲಿಂಗ ಮಾಸ್ತರ್ ಮೊದಲು ಹೇಳುವ ಹಾಗೆ ಕಾಂಟ್ರಿಬ್ಯೂಷನ್ ಏಯ್ಟಿ ಫೋರ್ ಲ್ಯಾಕ್ಸ್ ಮಾಡೋದಕ್ಕೆ ಅದಕ್ಕೇನು ಕೊರತೆ ಆಗಿತ್ತು, ಅದನ್ನ ಸ್ವಂತ ಪೂಜ್ಯರೇ ಕೊಟ್ಟು ಇವತ್ತು ಆ ಭೂಮಿಯನ್ನ ಖರೀದಿ ಮಾಡಿಸೋದು ಯಾರು ಸ್ವಾಮಿ ಸಿಗ್ತಾರೆ ಅಂತ ಕಾಂಟ್ರಿಬ್ಯೂಷನ್ ಮಾಡಿ ಮಾಡೋದನ್ನ ನೋಡ್ತೀವಿ ನಾವು. ಆದ್ರೆ ಕಡಿಮೆ ಇದ್ದಷ್ಟು ನನ್ನ ಕೈಲಿ ಹಾಕಿ ಸಮಾಜದ ಉದ್ಧಾರ ಬಯಸ್ತಕ್ಕಂಥ ಇಂಥ ಸ್ವಾಮೀಜಿಗಳ ಅಗತ್ಯತೆ ಈ ಸಮಾಜಕ್ಕೆ ಈಗಿನ ನಮ್ಮೆಲ್ಲರಿಗೂ ಅವಶ್ಯಕತೆ ಇದೆ. ನಾನು ಅವರನ್ನ ಬಹಳ ವಿಶೇಷವಾಗಿ ಈ ಸಂದರ್ಭದಲ್ಲಿ ಗೌರವಿಸಬೇಕಾಗ್ತದೆ. ಇವತ್ತು ಗಾಣಿಗ ಪೀಠ ಮತ್ತು ಗಾಣಿಗ ಸಮುದಾಯ ಈ ಭಾಗದಲ್ಲಿ ನಮ್ಮೆಲ್ಲರನ್ನ ಅನೇಕ ಜನರ ರಾಜಕೀಯ ಬದುಕಿಗೆ ಸ್ವರೂಪ ಕಾರಣೀಭೂತರಾಗಿದ್ದಾರೆ. ಹಾಗೆ ಇವತ್ತಿನ ಪ್ರಚಲಿತ ವಿದ್ಯಮಾನದಲ್ಲಿ ಸ್ವಲ್ಪ ಮಟ್ಟಿಗೆ ಬಿಜಾಪುರ ಜಿಲ್ಲೆಯಲ್ಲಿ ಅವ್ರಿಗಿರ್ತಕ್ಕಂಥ ನೋವುಗಳನ್ನು ಸಹಿತ ಮಾತನಾಡಿರ್ತಕ್ಕಂಥ ನನ್ನ ಆತ್ಮೀಯರು ಆ ವಿಷಯಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದು ಒಂದು ಮಾತನ್ನ ನಾವೆಲ್ಲ ಸೂಕ್ಷ್ಮವಾಗಿ ತಿಳ್ಕೋಬೇಕಾಗ್ತದೆ. ಯಾರು ತ್ಯಾಗಿಗಳಿದ್ದಾರೆ, ಯಾರು ಪ್ರೀತಿಯಿಂದ ನಾವು ಯಾರನ್ನ ಸಹಾಯವನ್ನ ಉಪಕಾರವನ್ನ ತಗೊಂಡಿದ್ದೀವಿ, ಅದನ್ನು ಸ್ಮರಿಸಬೇಕಾಗುವುದು ನಮ್ಮೆಲ್ಲರ ಕರ್ತವ್ಯ. ಆ ಸೂಕ್ಷ್ಮತೆಯನ್ನ ಈ ಸೂಕ್ಷ್ಮದಲ್ಲಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಸೌದಿಯವರು, ಬಹುತೇಕ ಸೌದಿಯವರ ವ್ಯಕ್ತಿತ್ವ, ಅವರ ಆ ಗಟ್ಟಿತನ ನಾವೆಲ್ಲ ಶ್ಲಾಘಿಸಬೇಕಾಗ್ತದೆ. ಬಹುತೇಕ ನಮ್ಮ ಸರ್ಕಾರ ಮೊನ್ನೆ ಅಧಿಕಾರ ಬರ್ಬೇಕಾದ್ರೆ ಅದರಲ್ಲಿ ವಿಶೇಷವಾದಂತ ಕೊಡುಗೆ ಲಕ್ಷ್ಮಣ್ ಸವದಿ ಅವರು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೋಬೇಕಾಗ್ತದೆ. ಅದಕ್ಕಾಗಿ ನಾನು ಇಡೀ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಪರವಾಗಿ ಈ ವೇದಿಕೆಯನ್ನಲ್ಲ, ಆದ್ರೆ ಒಬ್ಬ ನಾಯಕನ ವ್ಯಕ್ತಿತ್ವವನ್ನ ಅದನ್ನ ಸೂಕ್ಷ್ಮವಾಗಿ ಗ್ರಹಿಸಬೇಕಾಗ್ತದೆ, ಅವರಿಗೆ ಆದಂತಹ ಸಹಾಯಗಳನ್ನ ಸ್ಮರಿಸಬೇಕಾಗ್ತದೆ. ಸಮಾಜದಲ್ಲಿ ಕೆಲವು ವ್ಯಕ್ತಿಗಳು ವ್ಯಕ್ತಿಗಳಾಗಿರೋದಿಲ್ಲ, ಶಕ್ತಿಗಳಾಗಿರ್ತಾರೆ. ಎಲ್ಲರನ್ನ ಪ್ರೀತಿಯಿಂದ ಆಚರಣೆಯಿಂದ ಕಾಣ್ತಕ್ಕಂಥ ಅದು ಬೆಳಗಾಂ ಮತ್ತೆ ಕರ್ನಾಟಕದ ಎರಡು ಜಿಲ್ಲೆಗಳು ರಾಜಕಾರಣದ ಚಿತ್ರಣವನ್ನು ಬದಲಿಸ್ತಕ್ಕಂಥ ಜಿಲ್ಲೆಗಳು. ಇತ್ತೀಚಿನ ದಿನಮಾನಗಳಲ್ಲಿ ಒಂದು ಬೆಳಗಾಂ ಮತ್ತು ಇನ್ನೊಂದು ಶಿವಮೊಗ್ಗ. ಈ ಜಿಲ್ಲೆಯ ರಾಜಕಾರಣ ಬಹಳ ಪ್ರಬುದ್ಧವಾದಂತಹ ರಾಜಕಾರಣವನ್ನ ಅಲ್ಲಿ ಸೂಕ್ಷ್ಮತೆಯನ್ನ ನಾವೆಲ್ಲ ಅರ್ಥಕೋಬೇಕಾಗ್ತದೆ. ಅಂತವರು ಇವರೆಲ್ಲ ತೊಡಗಿದವರು. ಹಾಗೆ cooperative movement, Belagavi D C C ಬ್ಯಾಂಕಿನ ಅಧ್ಯಕ್ಷರಾಗ್ಲಿ, ಇವತ್ತು ಅಪೆಕ್ಸ್ ಬ್ಯಾಂಕಿನ ಚಿಂತನೆಗಳಾಗ್ಲಿ, ಹಾಗೆ ಎಲ್ಲ ಸಮುದಾಯಗಳನ್ನ ಇವತ್ತು ಲಕ್ಷ್ಮಣ ಸವದಿ ಅವರು ನಾವು ಎಲ್ಲ ಯಾಕೆ ಪ್ರಬುದ್ಧರಾಗ್ತೇವೆ ಅಂದ್ರೆ ಎಲ್ಲ ಸಮುದಾಯಗಳ ಸಹಾಯ ಇರ್ಲಿಕ್ಕಂದ್ರೆ ನಾವು ರಾಜಕಾರಣ ಉಳಿಯಂಗಿಲ್ಲ ತಿಳ್ಕೊಂಡು ಪ್ರತಿಯೊಬ್ಬರಿಂದ ಗೌರವಿಸ್ತಕ್ಕಂಥ ರಾಜಕಾರಣ ನಾವೆಲ್ಲ ಮಾಡ್ಬೇಕಾಗ್ತದೆ. ಎಲ್ಲರನ್ನ ಹೃದಯದಿಂದ ಪ್ರೀತಿಸಬೇಕಾಗ್ತದೆ. ಅದಕ್ಕಾಗಿ ನಾವೆಲ್ಲ ಇವತ್ತು ಇರ್ಬೇಕಾಗಿದೆ. ಎಂ ಬಿ ಪಾಟೀಲ್ರಾಗ್ಲಿ, ನಾವಾಗ್ಲಿ, ನಾವೆಲ್ಲ ಈ ವೇದಿಕೆಯನ್ನ ಅಲಂಕರಿಸಿದ್ದೀವಿ. ಬಹುತೇಕ ನಾನು ಗಮನಿಸಿದೆ, ಈಚೆ ಕಡೆ ಎಲ್ಲ ಕಾಂಗ್ರೆಸ್ ಅವ್ರಿಗೆ, ಆಚೆ ಕಡೆ ಎಲ್ಲ ಬಿಜೆಪಿ ಅವರು ಕುತ್ಕೊಳ್ಳೋ ಸಮಯ ಅದ.
ಅದ್ರ ನಡುವೆ ಜೆ ಡಿ ಎಸ್ ಅವರ ಪ್ರತಿ ಇಲ್ಲಿ ಕೂಡ ನಾವು ಬೇರೆ ಅಂತ ಹೇಳ್ತಾರೆ. ಆದ್ರೆ ನಾವು ಯಾವುದೇ ಪಕ್ಷದಲ್ಲಿ ಇರ್ಬೋದು, ಆದ್ರೆ ಮೊದಲು ಮಾನವೀಯ ಮೌಲ್ಯಗಳೊಂದಿಗೆ ಸರ್ವ ಸಮುದಾಯಗಳನ್ನ ಪ್ರೀತಿಸ್ತಕ್ಕಂಥ ಮನೋಭಾವನೆ ಪ್ರಪಂಚದಲ್ಲಿ ನಾವು ಯಾರು ಕೂಡ ಅಪ್ಲಿಕೇಶನ್ ಅರ್ಜಿ ಹಾಕಿ ಹುಟ್ಟೋದಿಲ್ಲ. ಆದ್ರೆ ಹುಟ್ಟಿದ ನಂತರ ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಕಾಡ್ತಕ್ಕಂಥ ಆ ಮನೋಭಿಲಾಷೆ ನಮ್ಮಲ್ಲಿ ಇರ್ಬೇಕಾಗ್ತದೆ. ಅಂದಾಗ ಮಾತ್ರ ನಾಗರಿಕ ಸಮಾಜ ನಮ್ಮನ್ನ ಪ್ರೀತಿಸ್ತದೆ, ಗೌರವಿಸ್ತದೆ. ಅದೇ ನಿಜವಾದಂತಹ ಪ್ರಜಾಪ್ರಭುತ್ವ. ಗಾಂಧೀಜಿಯವರು ಕಂಡಿರ್ತಕ್ಕಂತಹ ಸೂಕ್ಷ್ಮ ಕನಸು, ಆ ರಾಮರಾಜ್ಯದ ಕನಸು ನನಸಾಗಬೇಕಾದ್ರೆ ಎಲ್ಲರೊಂದಿಗೆ ಪ್ರೀತಿಯಿಂದ ಬರ್ತಕ್ಕಂಥ ಮಾತ್ರ ಸಾಧ್ಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಡಿರ್ತಕ್ಕಂತಹ ಸಂವಿಧಾನದ ಮೂಲ ಆಶಯ ಈ ದೇಶದ ಅನೇಕ ರಾಜ್ಯಗಳ ಭಾಷೆಗಳ ಮೇಲೆ ಪ್ರಾಂತ್ಯಗಳ ರಚನೆ ಆಗಿರ್ಬೋದು, ನಮ್ಮ ಉಡುಗೆ ತೊಡುಗೆಗಳ ಒಂದು ನೂರು ಕಿಲೋಮೀಟರ್ ಒಂದು ಬೇರೆ ಬೇರೆ ಆಗಿರ್ಬೋದು. ನಾವೆಲ್ಲ ಭಾರತೀಯ ಸಂಸ್ಕೃತಿಯನ್ನ, ಆ ಮೇರು ವಿಚಾರಧಾರೆಯನ್ನು ಅಳವಡಿಸಿಕೊಂಡು ಭಾರತೀಯರಾಗಿ ನಾವು ಬದುಕ್ತಾ ಇದ್ದೀವಿ ಈ ದೇಶದಲ್ಲಿ. ಬೇರೆ ಯಾವ ದೇಶದಲ್ಲೂ ಸಹಿತ ಈ ಪ್ರೀತಿ ವಿಶ್ವಾಸ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮೆಕ್ಯಾನಿಸಮ್ ಬದುಕ್ತಾರೆ ಪ್ರಪಂಚದ ಎಲ್ಲ ರಾಷ್ಟ್ರಗಳು, ಆದ್ರೆ ಭಾರತ ಮಾತ್ರ ಭಾವನಾತ್ಮಕ ಬದುಕನ್ನ ನಾವು ಬದುಕ್ತೀವಿ. ಇನ್ನೊಬ್ಬರಿಗೆ ನೋವಾದ್ರೆ ನಮ್ಮ ನೋವಾಗಿದೆ, ಇನ್ನೊಬ್ಬರಿಗೆ ಸಂತೋಷದಲ್ಲಿ ನಾವು ಭಾಗಿಯಾಗಿದ್ದೀವಿ. ಇಂಥ ಸಮೃದ್ಧ ವಿಚಾರಧಾರೆಗಳು ಪ್ರಪಂಚದ ಯಾವ ದೇಶದಲ್ಲಾದ್ರೂ ಸಿಕ್ಕಿದ್ರೆ ಅದು ಭಾರತದಲ್ಲಿ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ ಅನ್ನೋದನ್ನ ನಾವೆಲ್ಲ ಗಮನಿಸಬೇಕಾಗ್ತದೆ. ಅಂತ ರಾಷ್ಟ್ರೀಯ ಮನೋಭಾವನೆ ಇಟ್ಟುಕೊಂಡು ಈ ಭಾಗದಲ್ಲಿ ನಾವೆಲ್ಲ ಬಾಳಿ ಬದುಕಬೇಕಾಗಿದೆ. ಇಂಥ ಭಾತೃತ್ವದಿಂದ, ಸೋದರತ್ವದಿಂದ ಬದುಕ್ತಕ್ಕಂಥ ಕಾರ್ಯಕ್ರಮ ಇದಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಈ ಕಾರ್ಯಕ್ರಮದಲ್ಲಿ ಸಮುದಾಯದ ಅನೇಕ ಜನ ಬುದ್ಧಿಜೀವಿಗಳು, ಹಿರಿಯರು ನನಗೆ ಅನೇಕ ದಿನಗಳಿಂದ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ನನಗಿಲ್ಲಿ ಗೌರವಿಸ್ತಕ್ಕಂಥ ಕೆಲಸ ಮಾಡೋದು ಬಹುತೇಕ ನಾನೇ ನಮ್ಮ ಮನೆಗೆ ಕೊಟ್ಟಿಲ್ಲ. ಈ ಸಮುದಾಯ ಮತ್ತು ಎಲ್ಲ ಸಮುದಾಯ ನನಗೆ ಅವಕಾಶ ಶಕ್ತಿ ಕೊಟ್ಟಿದ್ರು, ಅದನ್ನ ರಿಟರ್ನ್ ಮಾಡ್ತಕ್ಕಂಥ ಪೋಸ್ಟ್ಮನ್ ಕೆಲಸ ಮಾಡ್ತಕ್ಕಂಥ ಕರ್ನಾಟಕ ಸರ್ಕಾರ ಅನುದಾನವನ್ನ ಯಾರಿಗೆ ಸಲ್ಲಬೇಕಾಗಿತ್ತು ಅವರು ಸಲ್ಲಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಎಲ್ಲ ಸಮುದಾಯಗಳನ್ನು ಪ್ರೀತಿಸಬೇಕಾಗ್ತದೆ. ಇಲ್ಲೊಂದು ನಾನು ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ದಾರೆ. ನನಗಿಂತ ಶ್ರೇಷ್ಠ ಪೂಜ್ಯರು ಅವರು ಇಲ್ಲೊಂದು ಒಂದು ಭೂಮಿಯನ್ನ ಮಾಡಿ ಈ ವಿಚಾರಧಾರೆಗಳನ್ನ ಬಿತ್ತಿಸಿದ್ದಾರೆ. ನಾನು ಅವರು ವಿಶೇಷವಾಗಿ ಅಭಿನಂದಿಸ್ತೀನಿ. ಇಲ್ಲಿ ಯುವ ಯುವರಿಗೆ ಏನು ಮಕ್ಕಳ ಭವಿಷ್ಯ ಈ ಸಮುದಾಯದ ಒಂದು ಚಿಂತನೆ ನಡೀತದೆ. ಆ ಅಜ್ಜವರು ಕಂಡಿರ್ತಕ್ಕಂಥ ಕನಸು ಸಾರ್ಥಕತೆ ಆಗ್ತದೆ. ಆ ದೃಷ್ಟಿಯಲ್ಲಿ ಇದು ಅಮೋಘವಾಗಿ ಮಲ್ಲಿಕಾರ್ಜುನ ಗೋಣಿಯವರ ಒಂದು ಶಬ್ದನ ಬಹಳ ಸೂಕ್ಷ್ಮವಾಗಿ ನಾನು ಗಮನಿಸಿದೆ. ಈ ಹೆಸರು ಎಂತವ್ರು ಇಟ್ಟಿದ್ದೀವಿ ಅಂದ್ರೆ ಸಿದ್ದೇಶ್ವರರು.
ಅದಕ್ಕೆ ಎಲ್ಲಿ ಸಹಿತ ಒಂದು ಕಪ್ಪು ಚುಕ್ಕಿ ಎಲ್ಲಿ ಸಹಿತ ಬರಲಾರ್ದಂಗೆ ಇದರ ಬೆಳವಣಿಗೆ ಬಹಳ ಮುಖ್ಯವಾಗಿದೆ. ರಾಜಕಾರಣ ಹೊತ್ತಿಗೆ ಅಲ್ಲಿ ಹೋಗ್ಬಿಡೋದು, ಅದು ಇಲ್ಲಿ ಏನು ನಡೀತದೆ ಬಹಳ ವಿಶೇಷವಾದಂತ ಆ ಗಾಂಭೀರ್ಯತೆ, ಆ ಡೆಕೋರಮ್ ಅದನ್ನ ಮೇಂಟೈನ್ ಮಾಡ್ಬೇಕಾದಂತ ನಮ್ಮೆಲ್ಲರ ಕರ್ತವ್ಯ. ಇಲ್ಲಿ ಯಾವ ವಿಶೇಷವಾದಂತ ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ರೆ ನಾನು ಅವ್ರನ್ನ ಅಭಿನಂದಿಸ್ತೀನಿ. ಈ ಕಾರ್ಯಕ್ರಮಕ್ಕೆ ಪೂಜ್ಯರೆಲ್ಲ ನಾಡಿನ ಗಣ್ಯರು ಬಂದಿದ್ದಾರೆ. ಅವರು ನಿನ್ನೆ ಇಲ್ಲಿ ಗಂಗೆ ಬಂದಿದ್ದಾರೆ. ಈ ಬರದ ನಾಡಿನಲ್ಲಿ ಬ್ರಿಟಿಷರ ಕಾಲದಿಂದ ನಾವು ತತ್ತರಿಸಿ ಬದುಕ್ತಾ ಇರೋದು. ಇವತ್ತು ಎಲ್ಲಾ ಭಾಗದಲ್ಲಿ ಮೂರು ಕಾಲ ಇದ್ರೆ ನಮ್ಮಲ್ಲಿ ನಾಲ್ಕು ಕಾಲ. ಒಂದು ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಇದ್ರೆ ಇನ್ನೊಂದು ಬರಗಾಲ. ಇದು ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಬಡವಣಿ. ನಿಸರ್ಗ ನಮಗೆ ಆ ರೀತಿಯಿಂದ ತೊಂದರೆ ಅನುಭವಿಸಿದ್ದೀವಿ. ಆದ್ರೆ ಇವೆಲ್ಲವನ್ನು ದೂರ ಮಾಡಬೇಕಾದ್ರೆ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರಗಳು ನಮ್ಮ ಜನರ ಸಹಾಯಕ್ಕೆ ಬರಬೇಕಾಗ್ತದೆ. ಸ್ವಲ್ಪ ಮಟ್ಟಿಗೆ ಆಗಿ ಮುಂದಿನ ದಿನಮಾನದಲ್ಲಿ ಆಗ್ಲಿ ಈ ಭಾಗದ ಎಲ್ಲ ವಿಧದಲ್ಲಿ ಅಭಿವೃದ್ಧಿ ಆದಾಗ ಮಾತ್ರ ನಾಗರಿಕ ಸಮಾಜ ಸ್ವಾಭಿಮಾನದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ಪ್ರಯತ್ನಗಳು ನಾಗರಿಕ ಸಮಾಜದ ಚಿಂತನೆ ಇರ್ತಕ್ಕಂಥ ಸರ್ಕಾರಗಳು, ಪ್ರತಿನಿಧಿಗಳು ಮಾಡ್ಲಿ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಇನ್ನು ಅನೇಕ ಜನ ಆತ್ಮೀಯರು ಮಾತನಾಡೋದಿದ್ದಾರೆ. ನಾನು ಅವರೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಸಮುದಾಯ, ಈ ಸಮುದಾಯದ ಪ್ರೀತಿ, ವಿಶ್ವಾಸ ಹಿರಿಯರಾಗಿ ನೀವೆಲ್ಲರ ಪ್ರೀತಿಯಿಂದ ಕಂಡಿದ್ದೀರಿ. ಬಹುತೇಕ ನೀವೆಲ್ಲರ ಜೊತೆಗೆ ಎಲ್ಲ ಸಮುದಾಯದವರ ಜೊತೆ ಒಂದು ಜೊತೆಗೆ ಇರ್ತಾರೆ ಅಂತಕ್ಕಂಥ ಮಾತನ್ನ ಹೇಳಿ, ಇಡೀ ಈ ಗಾಣಿಗ ಸಮಾಜದ ಈ ಬೃಹತ್ ಸಮಾವೇಶ ಒಂದು ಸೂಕ್ಷ್ಮ ಬೆಳೆದು ಇಲ್ಲಿಂದ ಪ್ರಾರಂಭಗೊಳ್ಳುತ್ತೆ. ಬಹುತೇಕ ಎಲ್ಲ ಭಾಗದಲ್ಲಿ ಈ ಅಭಿವೃದ್ಧಿಗೆ ಉಳಿದ ಎಲ್ಲ ಶಾಸಕರು ಸಹಿತ ಸಚಿವರುಗಳು ನಿಮ್ಮ ಅಪೇಕ್ಷೆಗೆ ತಕ್ಕಂತೆ ಸಹಾಯವನ್ನು ಮಾಡ್ತಾರೆ. ಅದು ಒಂದು ಮಾತ್ರ ಬಹಳ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ. ಈ ಜಿಲ್ಲೆಯ ಗಾಣಿಗ ಸಮುದಾಯದಲ್ಲಿ ಈಗಿರ್ತಕ್ಕಂಥ ಆಡಳಿತದ ಪಕ್ಷದಲ್ಲಿ ನಾವೇನಿದ್ದೀವಿ, ಯಾರು ಈ ಸಮುದಾಯದ ಸಹಾಯಗಳನ್ನು ತೊಡಿದೀವಿ, ನಿಮ್ಮನ್ನ ಪರಿಗಣಿಸುವ ಅವಕಾಶ ಮಾಡಿಕೊಡ್ಲಿಲ್ಲ ಅಂದ್ರೆ ನಮ್ಮ ಆತ್ಮವಂಚನೆ ನಾವು ಮಾಡ್ಕೊಂಡಾಗ್ತಿರ್ತಕ್ಕಂಥ ಸೂಕ್ಷ್ಮ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ ಜೊತೆಗೆ ನಾವೆಲ್ಲ ಇರ್ತೀವಿ. ಅದು ಒಂದು ಮಾತನ್ನ ಬಹಳ ಸೂಕ್ಷ್ಮವಾಗಿ, ಬಹಳ ಸ್ವಾಭಿಮಾನದಿಂದ ಬರತಕ್ಕಂಥ ನೀವು ಅದೇ ಸ್ವಾಭಿಮಾನ ಸದಾ ನಿಮ್ಮ ಜೊತೆಗೆ ಇರಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸಿ, ಕಲ್ಲೂರು ಮೋಹನ್ ಅಂತವರದೆಲ್ಲ, ಬಿ ಜಿ ಪಾಟೀಲ್ ಅಂತವರೆಲ್ಲ ಹಿರಿಯ ನಾಯಕರಿಗೆ ಭಾಗವನ್ನು ಆಡಿದ್ರು. ಕಲ್ಲೂರು ಮೋಹನ್ ಅಂತರು ಎಲ್ಲರಿಗೆ ಅಳಿಯ ಮಾವ ಅನ್ನೋದು ಕಲಿಸೋರು ಅವರು. ಆ ಪ್ರೀತಿ ವಿಶ್ವಾಸವನ್ನ ಎಲ್ಲರ ಕರುಣೆಯಿಂದ ಕಂಡಂತವ್ರು. ಬಹುತೇಕ ಅವರು ನಮ್ಮ ಮಧ್ಯದಲ್ಲಿಲ್ಲ. ಕೊರೋನಾದಲ್ಲಿ ನಮ್ಮನ್ನ ಅಗಲಿ ಹೋದ್ರು. ಅವ್ರು ಇವತ್ತಿಗೂ ಸಹಿತ ಅವರನ್ನ ನಾವು ಸ್ಮರಿಸ್ಕೋತೀವಿ. ಯಾವ ರೀತಿ ಸ್ಮರಿಸ್ಕೋತೀವಿ ಅಂದ್ರೆ, ಈ ಭಾಗದಲ್ಲಿ ರಾಜಕಾರಣದ ಗಟ್ಟಿ ನಿಲುವು ಹೇಗಿರ್ಬೇಕು ಅನ್ನೋದನ್ನು ತೋರಿಸಿಕೊಟ್ಟಂತವ್ರು. ವೀರೇಂದ್ರ ಪಾಟೀಲ್ ಸರ್ಕಾರದಲ್ಲಿ ಕೊನೆಯವರೆಗೆ ಒಬ್ಬ ಸಿದ್ಧಾಂತದಿಂದ ಅವರ ಜೊತೆಗೆ ರಾಜಶೇಖರ್ ಮೂರ್ತಿ ಜೊತೆ ನಿಂತಂತವ್ರು.
ಈಗೆಲ್ಲ ನೋಡ್ತಿರ್ತೀವಿ ನಾವು, ಸಂದರ್ಭ ಯಾಕಡೆ ಅನುಕೂಲ ಆಗ್ತದೆ ಹೋಗ್ತಿರ್ತಾರೆ. ಆದ್ರೆ ಆ ಮನುಷ್ಯ ವೀರೇಂದ್ರ ಪಾಟೀಲ್ ಸರ್ಕಾರ ಬಿದ್ದು ಹೋಗುದಂದ್ರೆ ಗೊತ್ತಿದ್ರೆ ಅವ್ರ ಜೊತೆ ಗಟ್ಟಿಯಾಗಿ ನಿಂತಂತವ್ರು. ವೀರಪ್ಪ ಮೊಯ್ಲಿಯವ್ರ ಜೊತೆಗೆ ಈ ಸಮಾಜದವರು ಏನಾದ್ರು ಟೂ ಎರಡು ಟೂ ಎದಲ್ಲಿ ಏನಾದ್ರು ಸವಲತ್ತುಗಳು ಸಿಕ್ಕಿದ್ರೆ ಅದಕ್ಕೆ ವಿಶೇಷ ಅನನ್ಯ ಕೊಡುಗೆ ಕಲ್ಲೂರವರು ಅನ್ನೋದನ್ನ ನಾವೆಲ್ಲ ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಹಾಗೆ ಅವ್ರು ಯಾರ ಜೊತೆಗೆ ಬಾಂಧವ್ಯ ಇಟ್ಕೊಂಡಿದ್ರು. ಧರ್ಮಸಿಂಗ್ ಜೊತೆ ನೋಡ್ತಿದ್ದ ಮುಂಜಾನೆ ಏಳು ಗಂಟೆಗೆ ಇಬ್ಬರು ಒಂದು ಐದು ನಿಮಿಷ ಮಾತಾಡೋದಕ್ಕೆ ಅವ್ರ ದಿನ ಪ್ರಾರಂಭ ಆಗಿದ್ರು. ಯಾರು ಈ ಪ್ರೀತಿ ವಿಶ್ವಾಸ ಈ ಬಾಂಧವ್ಯದ ರಾಜಕಾರಣ ಇವತ್ತು ನಾವು ಕಾಣ್ತೀವಿ. ಧರ್ಮಸಿಂಗ್ ಸಾಹೇಬ್ ನನಗೆ ಭೇಟಿ ಆದ ಕೇಳೋ ಕಲ್ಲೂರು ಸರ್ ಆರಾಮದವರಲ್ಲಿ. ಇದು ಆ ಭಾವನಾತ್ಮಕ ಸಂಬಂಧಗಳು. ಇವತ್ತೆಲ್ಲ ಹೆಂಗಿದೆ ಅಂದ್ರೆ ಟೆಕ್ನಿಕಲ್ ರಿಲೇಷನ್ಸ್ ಅದಾವ. ಆದ್ರೆ ಹಿಂದಿನ ಹಿರಿಯರು ಯಾವ ರೀತಿ ಬದುಕಿದ್ರು ಅಂದ್ರೆ ಈ ಭಾಗದಲ್ಲಿ ಎಲ್ಲರನ್ನ ಅಕ್ಕರೆಯಿಂದ ಪ್ರೀತಿಯಿಂದ ಕಂಡಂತವ್ರು. ಅದಕ್ಕಾಗಿ ಈ ಸಮುದಾಯ ಎಲ್ಲ ವಿಧದಲ್ಲಿ ಅತ್ಯಂತ ಪ್ರೀತಿಯಿಂದ ನಾವೆಲ್ಲ ಕಾಣ್ತಾ ಇದ್ದೀವಿ. ಭವಿಷ್ಯದಲ್ಲಿ ಇವತ್ತ ಈ ಸಮುದಾಯಕ್ಕೆ ಎಲ್ಲ ವಿಧದಲ್ಲಿ ಕರ್ನಾಟಕ ಸರ್ಕಾರ, ನಾನು ಸೌದಿಯವರಾಗ್ಲಿ, ಎಂ ಬಿ ಪಾಟೀಲ್ರಾಗ್ಲಿ, ಕಟದೊಡ್ಡವರಾಗ್ಲಿ, ಎಲ್ಲಕ್ಕಿಂತ ಮಿಗಿಲಾಗಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ವೇದಿಕೆಯಲ್ಲಿದ್ದಾರೆ ಪ್ರೊಫೆಸರ್ ರಾಜೀವ್ ಅವರು. ಈ ಸಮುದಾಯವನ್ನು ಬಹಳ ಪ್ರೀತಿಯಿಂದ ಕಂಡಂತವ್ರು. ಜೊತೆಗೆ ನೀವು ನೋಡಬಹುದು ಅವರ ಸೇವಾವಧಿಯಲ್ಲಿ ನಿಮ್ಮನ್ನು ಅತ್ಯಂತ ಕರುಣೆಯಿಂದ ಕಂಡಂತವ್ರು. ನಾವೆಲ್ಲ ನಿಮ್ ಜೊತೆ ಇರ್ತೀವಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯ ಕಂಡ ಅಪರೂಪದ ನಾಯಕ, ಸಾಮಾಜಿಕ ನ್ಯಾಯದಲ್ಲಿ ವಿಶ್ವಾಸ ಇಟ್ಟಂತವರು. ಈ ಸಮುದಾಯಕ್ಕೆ ಅವರು ನ್ಯಾಯವನ್ನು ಒದಗಿಸ್ತಾರೆ ಅಂತ ಹೇಳಿ ನಾನು ವಿಶ್ವಾಸ ಇಟ್ಕೊಂಡಿದ್ದೀನಿ. ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಈ ಸಮುದಾಯದ ಪ್ರೀತಿಯನ್ನ ಉಳಿಸ್ತಕ್ಕಂಥ ಪ್ರಯತ್ನ ಅವರು ಮಾಡ್ತಾರೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಒಟ್ಟಾರೆ ಗಾಣಿಗ ಸಮುದಾಯದ ಈ ಚಿಂತನೆ ಇಂಡಿಯಿಂದ ಪ್ರಾರಂಭಗೊಂಡು ಕರ್ನಾಟಕದ ವಿಧಾನಸಭೆಯವರೆಗೆ ನಿಮ್ಮ ಜೊತೆಗೆ ನಾವೆಲ್ಲ ಇರ್ತೀವಿ. ಬಹಳ ಪ್ರಮುಖ ಮಾತುಗಳನ್ನ ಆಡಿ ಹೋದ್ರು ಗದ್ದಿಗೌಡರು. ಎಂತ ವಿಚಾರಧಾರೆಗಳು, ನಾವೆಲ್ಲರನ್ನ ಪ್ರೀತಿಸಬೇಕು, ಶ್ರದ್ಧೆ ಭಕ್ತಿಯಿಂದ ನಮ್ಮ ಕಾರ್ಯವನ್ನು ಮಾಡಬೇಕು. ಈ ಜನಾಂಗದ ಕಾಯಕ ಯೋಗಿ ಕೃಷಿಯನ್ನು ಅವಲಂಬಿತವಾದಂತವರು, ತಮ್ಮ ಆದರ್ಶ ಬದುಕನ್ನು ಬದುಕತಕ್ಕಂಥ ಸಮುದಾಯ. ಬಂದ್ರಾಳದ ಶಿವಯೋಗಿಗಳು ಈ ಭಾಗದಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿದ್ದಾರೆ. ಆ ಕಾಲದಲ್ಲಿ ಕೆಳಗೆ ಕೇಸಿಂಗ್ ಅವರ ಕಾಲದಲ್ಲಿ ನಿಂಬೆಯನ್ನು ಬೆಳೆತಕ್ಕಂಥ ಈ ಪ್ರದೇಶದಲ್ಲಿ ನೀವು ನಿಂಬೆ ಕಾಣ್ತೀವಿ. ಕೃಷಿ ಉದ್ಯಾನ ಪಂಡಿತ ಅಂತ ಯಾರ್ಯಾರು ಬಿರುದು ಸಿಕ್ಕಿದ್ರೆ ಅದು ಹಂಚಿ ಕೊಡುವವರು ಈ ಭಾಗದಲ್ಲಿ ಆ ದಿನದಲ್ಲಿ ಸಿಕ್ಕದನ್ನ ನೆನಪಿಸ್ಕೋಬೇಕಾಗ್ತದೆ. ಅದು ಕೃಷಿ ಆಧಾರಿತ ಬದುಕು ಈ ಭಾಗದಲ್ಲಿ ಬದುಕಿದ್ದಾರೆ. ಅದರ ಜೊತೆಗೆ ಸ್ವಾಭಿಮಾನದಿಂದ ಇವತ್ತು ಎಜುಕೇಟೆಡ್ ಬಹಳ ರಂಗದಲ್ಲಿ ಸಾಧನೆಯನ್ನು ಮಾಡಿದವರಿದ್ದಾರೆ. ಅವರೆಲ್ಲರೂ ಸಹಿತ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ಈ ಸಮುದಾಯ ಎಲ್ಲ ವಿಧದಲ್ಲಿ ಸಾಗಲಿ, ಆ ಭಗವಂತನ ಪೂಜ್ಯರ ಕರುಣೆ ಸದಾ ನಿಮ್ ಜೊತೆಗಿರ್ಲಿ.
ಗುರುಪೀಠಕ್ಕೆ ಎಂತ ಸ್ವಾಮಿಗಳು ಇರ್ಬೇಕು ಅನ್ನೋದನ್ನ ಇವ್ರನ್ನ ನೋಡಿ ನಾವು ಕಲಿಬೇಕು. ಆ ಸಮುದಾಯದ ಅಭಿವೃದ್ಧಿಯನ್ನ, ಆ ಸಮುದಾಯದ ಸಂಘಟನೆಯನ್ನ, ಬೆಳವಣಿಗೆಯನ್ನ ತಮ್ಮ ಅತ್ಯಂತ ಇಚ್ಛಾಶಕ್ತಿಯಿಂದ ಆ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಅವರ ಕಾರ್ಯವನ್ನ ನಾವೆಲ್ಲ ಶ್ಲಾಘಿಸಬೇಕಾಗ್ತದೆ. ಅವರ ಜೊತೆಗೆ ನಾವೆಲ್ಲ ನಿಲ್ಲಬೇಕಾಗ್ತದೆ. ಅವರ ಜೊತೆಗೆ ಅವರ ಏನೇನು ಅಪೇಕ್ಷೆ ಪಡ್ತಾರೆ, ಈ ರಾಜ್ಯದ ನಾವೆಲ್ಲರೂ ಕೂಡಿ ಅವ್ರ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಕಾರ್ಯಕ್ರಮ ಯಶಸ್ವಿಯಾಗ ಬಹಳ ಜನ ಶ್ರಮ ಪಟ್ಟವರು ಇದ್ದಾರೆ. ನಾವೆಲ್ಲ ಮ್ಯಾಲ ಕೂತಿರ್ಬೋದು, ಅವ್ರು ಇಲ್ಲೇನೇನು ಕೂತಿದ್ದಾರೆ, ಇವರ ಪರಿಶ್ರಮ, ಇವರ ಚಿಂತನೆ, ಇವರ ಕಳಕಳಿ, ಇವರ ತ್ಯಾಗ ಬಹಳ ಸೂಕ್ಷ್ಮವಾಗಿದೆ ಅನ್ನೋದನ್ನ ಭಾವಿಸಿಕೊಂಡು ಅವರ ಚಿಂತನೆಗೆ ಈ ಒಂದು ವಿಶೇಷವಾದಂತಹ ಪರಿಕಲ್ಪನೆ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಇವತ್ತೆಲ್ಲ ರಂಗದಲ್ಲಿ ನಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆಯನ್ನ ತಂದಿದ್ರೆ ಈ ಸಮಾಜದ ಬೆಳವಣಿಗೆ, ಈ ಸಮಾಜದ ಭವಿಷ್ಯದಲ್ಲಿ ಎಲ್ಲ ಒಳ್ಳೆಯ ಉದ್ದೇಶಕ್ಕೆ ನಾವೆಲ್ಲರೂ ಕೂಡ ಇರೋಣ ಅಂತಕ್ಕಂಥ ಮಾತನ್ನು ಹೇಳಿ ಬಹಳ ಸಂತೋಷದಿಂದ ನೀವೆಲ್ಲರನ್ನ ಪ್ರೀತಿಸಿ ಗೌರವಿಸಿದ್ದಕ್ಕಾಗಿ ನನ್ನ ಹೃದಯಾಂತರದಿಂದ ನಿಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ. ತಾಲೂಕ.